ಹ್ಞೂ, ಮೊದ್ಲೇ ನಂದು ವಯಸ್ಸು ಕಡಿಮೆ.
ಇದೇನು ಮ್ಯಾಚಿಂಗ್ ಸರನಾ?
ಹಾಂ, ಹ್ಞೂ, ಮ್ಯಾಚಿಂಗ್.
ಮ್ಯಾಚಿಂಗ್ ಸರನಾ? ಏನು ಮುಂದೆ ಕೂತ್ಕೋ, ನಾನೇನು ಡ್ರೈವರಾ? ಹಾಂ, ಏನು ಕ್ಯಾಬ್ ಬುಕ್ ಮಾಡಿದ್ಯಾ ನೀನು? ಯಾವುದು ಇಲ್ಲ. ನಾನು ನೋಡಿದ್ರೆ ನಾನು ಕಾರೇ ಎತ್ತಲ್ಲ, ನಾನು ಕಾರೇ ಎತ್ತಲ್ಲ. ಒಳಗಡೆ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಮತ್ತು ಇವರೇ ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಯಾವಾಗಲೂ ಫೋನಲ್ಲಿ ಕುಯ್ತಾ ಇರ್ತಾರಲ್ಲ, ಸೊ ಇವ್ರ ಜೊತೆನೆ. Hey guys, welcome or welcome back to my YouTube channel. So ಇವತ್ತು ಈ ವ್ಲಾಗಲ್ಲಿ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಿದೆ. ನಮ್ಮ ಮನೇಲಿ ಅಂದರೆ ನಮ್ಮ ಅತ್ತೆ ರೀಸೆಂಟಾಗಿ ನಮ್ಮ ಅಕ್ಕಗೆ ಮದುವೆ ಎಲ್ಲ ಆಯ್ತಲ್ಲ, ಸೊ ಅದೆಲ್ಲ ಮದುವೆ ಎಲ್ಲ ಆಗಿ ಇವಾಗ ಆಷಾಢ ಎಲ್ಲ ಮುಗೀತು. ಸೊ ಇನ್ನೇನು ವಾಪಸ್ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ, I mean ಹೋಗಿದ್ದಾಳೆ. ಸೊ ಅದಕ್ಕೆ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದಾವೆ. ಸೊ ಅದಕ್ಕೆ ಬೆಳಗ್ಗೆ ಆಲ್ಮೋಸ್ಟ್ ಒಂದು ten thirty, so ten thirty ಇವಾಗ ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ಜಸ್ಟ್ ರೆಡಿ ಆದೆ. ರೆಡಿ ಆಗಿಬಿಟ್ಟು ಒಂದು ಸತಿ ನನ್ನ ಶರ್ಟ್ ತೋರಿಸೋಣ ಅಂತ ಬಂದೆ. ಸೊ ಇದರಲ್ಲಿ ಓಮು ಅದು ಇದೆಲ್ಲ ಇದೆ. ಇದು ನನ್ನ ಫ್ರೆಂಡ್ ಅರ್ಜುನ್ ಇತ್ತು, ಏನದು ಕೇದಾರ್ ಕಾಂತಿಂದ ತೊಗೊಂಬಂದಿದ್ದ ನನಗೋಸ್ಕರ ಅಂತ. ಸೊ ಯಾ, ಫಸ್ಟು ಫಾರ್ಮಲ್ಸ್ ಹಾಕ್ಕೊಂಡೆ. ಫಾರ್ಮಲ್ಸ್ ಹಾಕ್ಕೊಂಡಿದ್ದ ತಕ್ಷಣ ಆಮೇಲೆ ಋತಿಕ್ಕು, ನಮ್ಮಪ್ಪ, ಅವರು ಇವರು ಎಲ್ಲರೂ ಜೀನ್ಸ್ ಹಾಕ್ಕೊಂಡಿದ್ರು. ಸೊ ನಾನು ಒಬ್ಬ ಏನಕ್ಕೆ ಫಾರ್ಮಲ್ಸ್ ಹಾಕ್ಕೊಳ್ಳೋದು ಅಂದ್ಬಿಟ್ಟು ನಾನು ಈ ಥರ ಹಾಕ್ಕೊಂಡೆ. ಹೋಪ್ಫುಲಿ ಚೆನ್ನಾಗಿದೆ. ಸೊ ಡಿಫ್ರೆಂಟಾಗಿದೆ ಶರ್ಟು. ನಾನು ಈ ಥರ ಹಾಕಿಲ್ಲ. ಅವ್ನು ನನಗೆ ಏನದು ಕೊಟ್ಟು almost six months six to eight months ಆಯಿತು. ಬಟ್ ನಾನು ಹಾಕೇ ಇಲ್ಲ ಗೈಸ್. ಸೊ ಇವತ್ತು ಇದು ಹಾಕ್ಕೊಂಡು ಹಂಗೆ ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಕೆಳಗಡೆ ಯಾರ್ಯಾರು ಬಂದಿರ್ತಾರೆ ಆ್ಯಂಡ್ ಪೂಜೆ ಹೆಂಗೆ ಹೆಂಗಾಗುತ್ತೆ, ಸೊ ಪ್ರತಿಯೊಂದು ತೋರಿಸ್ತೀನಿ. So yeah, let's start. And ಬನ್ನಿ ಇವಾಗ ಕೆಳಗಡೆ ಹೋಗೋಣ. ಆಲ್ಮೋಸ್ಟ್ ಎಲ್ಲ ಆಯಿತು. ಋತಿಕ್ಕು ಬರ್ತಾ ಇದ್ದಾನೆ, ಋತಿಕ್ಕು ರೆಡಿ ಆದ. ನೋಡಿ ಬೆಳಗ್ಗೆ ಬೆಳಗ್ಗೆ ನಮ್ಮಮ್ಮ ನೀಟಾಗಿ ದೇವ್ರ ಪೂಜೆ ಮಾಡಿದ್ದಾರೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಹೋಗೋಣ ಕೆಳಗಡೆ ಹೋಗಿ ಕೆಳಗಡೆ ಸಿಗೋಣ. Let's go to the ಪೂಜೆ. ಗೈಸ್, ಬ್ಯಾಂಗ್ಳೂರ್ ವೆದರ್ ಅಂತೂ ಯಾವ ಥರ ಆಗಿದೆ ಅಂದರೆ ಡೈಲಿ ಮಳೆ ಹಿಂಗೇ ಇರುತ್ತೆ. ಒಂದು ಸ್ವಲ್ಪ ಕ್ಲೌಡೆಡ್ ಆಗೇ ಇದೆ, ಫುಲ್ ಟೈಮ್ ಕ್ಲೌಡೆಡ್ ಆಗೇ ಇರುತ್ತೆ. ಸೊ ಯಾ, ಸಹೋನು ಬರ್ತಾ ಇದ್ದಾನೆ. Let's go
ಹರಿ ಓಂ ಓಂ ಮುಖಕರತ ಪ್ರಣ ಆಯಗಂ ಯತಾರಿಜತ ಭವಮಾಜತ್ಯ ಸಂಗತೆ ಓಂ ದಧಿಕ್ರಾವಿಣ್ಣೋಕಾರಿಜನಂ ಮಧ್ಯಭಾಗದಲ್ಲಿ ಓಂ ಭ ಸೂರ್ಯಗ್ರಹಮಾವಾಹಯಾಮಿ.
ಮಾವಾಯಾಮಿ. ಓಂ ವಾಸುರಿಗಮಾವಾಯ ಭೋರ್ಭುವಃ ಸೂರ್ಯಗ್ರಹಮಾವಾಯಾಮಿ ಸ್ಥಾಪಯಾಮಿ.
ಓಂ ಭ ಸೂರ್ಯಗ್ರಹಮಾವಾಹಯಾಮಿ. ಓಂ ಭ ಭ ಸೂರ್ಯಗ್ರಹಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅದು.
guys, welcome back. So ಇವತ್ತು ಡೇ ಟು ಇದೇ ವ್ಲಾಗಲ್ಲಿ. ಸೊ ನೆಕ್ಸ್ಟ್ ಡೇ ಮಾಡ್ತಾ ಇದ್ದೀನಿ, because ನೆನ್ನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೆ ಸ್ವಲ್ಪ ಫ್ಯಾಮಿಲಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಮಾಡೋಣ ಗೈಸ್. ಸೊ ಹಂಗೆ ಇವತ್ತು ಹೆಂಗೆ ಇದೆ, ದೊಡ್ಡಬಳ್ಳಾಪುರ್ಗೆ ಹೋಗ್ತಾ ಇದ್ದೀವಿ. ದೊಡ್ಡಬಳ್ಳಾಪುರಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ನನಗೆ, ನಮ್ಮಪ್ಪಂಗೆ. ಆ್ಯಂಡ್ ನೋಡಿ ನಮ್ಮಮ್ಮ ಹೆಂಗೆ ರೆಡಿ ಆಗಿದ್ದಾರೆ.
ಹಾಯ್.
ನಿನ್ನ ವಾಯ್ಸು ಹಾಂ ಹತ್ರ ಬಂದ್ಬಿಟ್ಟು ಮಾತಾಡ್ಬೇಕು ಕೇಳಿಸುತ್ತೆ.
ಹ್ಞೂ, ಮೊದ್ಲೇ ನಂದು ವಯಸ್ಸು ಕಡಿಮೆ.
ಇದೇನು ಮ್ಯಾಚಿಂಗ್ ಸರನಾ?
ಹಾಂ, ಹ್ಞೂ, ಮ್ಯಾಚಿಂಗ್.
ಮ್ಯಾಚಿಂಗ್ ಸರನಾ? ಗೈಸ್ ಚೆನ್ನಾಗಿದೆ, ಹೋಗ್ಲಿ ಇದೆಲ್ಲ ಹಿಡ್ಕೊ.
ಬಾ Karthik, ಹೋಗೋಣ.
ಅಬ್ಬಾ. ಸೊ ಬನ್ನಿ ಗೈಸ್ ಹೋಗೋಣ, ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಹಾಗೆ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇದೆ, ಎಂಗೇಜ್ಮೆಂಟ್ ಫಂಕ್ಷನ್ ಮುಗಿಸ್ಕೊಂಡು ಏನು ಮುಂದೆ ಕೂತ್ಕೋ. ಹಾಂ ಅಲ್ಲ, ನಾನೇನು ಡ್ರೈವರಾ?
ನನಗೇನೋಪ್ಪ ಮುಂದೆಗಡೆ ಕುತ್ಕೊಳಕ್ಕೆ ಆಗಲ್ಲ. Driver ಎಲ್ಲ ಕರ್ಕೊಂಡು ಮಧ್ಯದಿಂದ ಮುಂದೆಗಡೆ ಕುತ್ಕೊಳಕ್ ಆಗಲ್ಲ, ಹಿಂದೆನೆ ಕುತ್ಕೊಬೇಕು.
ಹಾಂ ಏನು ಕ್ಯಾಬ್ ಬುಕ್ ಮಾಡಿದ್ಯಾ ನೀನು? ನೀನು ಕ್ಯಾಬ್ ಬುಕ್ ಮಾಡಿರೋ ಫೀಲ್ಸಲ್ಲಿದ್ಯಾ?
ನನಗೆ ಅದೊಂಥರ ಅನ್ಸ್ತದೆ.
ಯಾವುದೂ ಇಲ್ಲ. ನಾನು ನೋಡಿದ್ರೆ ನಾನು ಕಾರೇ ಎತ್ತಲ್ಲ, ನಾನು ಕಾರೇ ಎತ್ತಲ್ಲ. ಕುತ್ಕೊಳ್ಳಂಗಿದ್ರೆ ಮುಂದೆ ಕುತ್ಕೋ, ಹಿಂದೆ ಎಲ್ಲ ಚಾನ್ಸೇ ಇಲ್ಲ, ಏನಿಲ್ಲ.
ನನಗೆ ವಾಮಿಟ್ ಬಂದಂಗೆ ಆಗ್ತದೆ.
ಬಾ ಬನ್ನಿ ಹೊರಡುವ. ಸೊ ಗೈಸ್ ಇವಾಗ ತಾನೇ ಎಂಗೇಜ್ಮೆಂಟ್ ವೆನ್ಯೂಗೆ ಬಂದೆ. ಎಂಗೇಜ್ಮೆಂಟ್ ವೆನ್ಯೂಗೆ ಬಂದು ಹಂಗೆ ನಮ್ಮಪ್ಪನ ಜೊತೆ ಕೆಲ್ಸಕ್ಕೆ ಹೋಗ್ಬೇಕಿತ್ತು ಆಚೆ. ಬಟ್ ನಮ್ಮಪ್ಪ ಪರವಾಗಿಲ್ಲ ನಾಳೆ ಬಾ ಅಂತಂದರು. ಸೊ ಅವರು ಹೊರಟರು. ಆ್ಯಂಡ್ ಒಳಗಡೆ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಮತ್ತು ಇನ್ನು ನಮ್ಮಮ್ಮ ಸೈಡ್ ಫ್ಯಾಮ್ಲಿ ಜಾಸ್ತಿ ಇದ್ದಾರೆ. ಸೊ ಅಂದರೆ ಫಂಕ್ಷನ್ ಇರೋದೇ ನಮ್ಮಮ್ಮ ಸೈಡ್ ಫ್ಯಾಮಿಲಿ ಇದಲ್ವಾ, ಸೊ ಅವ್ರದ್ದು ಅವರೇ ಇದ್ದಾರೆ ಎಲ್ಲ. ಸೊ ಅವ್ರನ್ನೆಲ್ಲ ತೋರಿಸ್ತೀನಿ, ಅವ್ರನ್ನೆಲ್ಲ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ಆ್ಯಂಡ್ ನಮ್ಮ ರಕ್ಷಿ ಇದ್ದಾನೆ. Hi Rakshit. Guys Rakshit first time ನಾನು ವ್ಲಾಗಲ್ಲಿ ಬರ್ತಿರೋದು. ಬೇಸಿಕಲಿ ನಂದನಾ ದೊಡ್ಡಮ್ಮ ಇದ್ದಾರಲ್ಲ ಅವ್ರ ಮಗ. ಆ್ಯಂಡ್ ರುಚಿತ್ ಅಕ್ಕ ಬಂದ್ಬಿಟ್ಟು ಅದೇ ನಂದನಾ ದೊಡ್ಡಮ್ಮ ಮಗಳು, ಅವರು ಯು ಎಸ್ ಅಲ್ಲಿದ್ದಾರೆ. ರಕ್ಷಿ ಒಬ್ಬ ಇಲ್ಲಿರ್ತಾನೆ. ಅದೇ ಈ ಕಡೆ ಫ್ಯಾಮಿಲಿಯಿಂದ ರಕ್ಷಿನೇ ನಂಗೆ ಸ್ವಲ್ಪ ಜಾಸ್ತಿ ಕ್ಲೋಸು. ಬನ್ನಿ ಹಾಗೆ ಹೋಗ್ತಾ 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 ಎಲ್ಲರನ್ನೂ ಇಂಟ್ರಡ್ಯೂಸ್ ಮಾಡ್ತೀನಿ. ಗೈಸ್ ನೋಡಿ ಎಂಗೇಜ್ಮೆಂಟ್ ನಡೀತಿದೆಯಲ್ಲ, ಸೊ ಇದು ನನ್ನ ಕಸಿನ್ನು ಭೂಮಿಕಾ ಅಂತ. ಸೊ ಅವಳದೇ ಎಂಗೇಜ್ಮೆಂಟ್. ನೋಡಿ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಕೂತಿದ್ದಾರೆ. ಮಧ್ಯೆ ಒಂದು ಚೇರ್ ಗ್ಯಾಪ್ ಕೊಟ್ಟವ್ರು, ಯಾಕೆ ಕೊಟ್ಟವ್ರು ಕೇಳೋಣ, ಹೋಗ್ಬಿಟ್ಟು ಕೇಳೋಣ ಬನ್ನಿ.
ಮನೆಗೆ ಇಪ್ಪತ್ತೆಂಟು ಏನು
ಹೌದು, ನೀವೇನಕ್ಕೆ ಮಧ್ಯೆ ಒಂದು ಚೇರ್ ಗ್ಯಾಪ್ ಕೊಟ್ಟಿದ್ದೀರಾ ಅಕ್ಕ ತಂಗಿ?
ಏ, ಇಲ್ಲಿ ಮಂಜು ದೊಡ್ಡಮ್ಮ ಇತ್ತು.
ಹಾಂ
ಮಂಜು ದೊಡಮ್ಮ. Karthik ಎಲ್ಲಿ?
ಮಂಜು ದೊಡ್ಡಮ್ಮ
ಹಾಯ್ ಗೀತಾ ದೊಡ್ಡಮ್ಮ.
ಹಾಯ್.
ಗೈಸ್ ಇವರೆಲ್ಲ ನಮ್ಮ ದೊಡ್ಡ, ಇವರೇ ನಮ್ಮ ದೊಡ್ಡಮ್ಮ. ನಮ್ಮಮ್ಮ ಯಾವಾಗಲೂ ಫೋನಲ್ಲಿ ಕುಯ್ತಾ ಇರ್ತಾರಲ್ಲ, ಸೊ ಇವ್ರ ಜೊತೆನೆ ಏನು ಮಾತಾಡ್ತೀರಾ ಡೈಲಿ ಇಬ್ಬರು?
ಏನೋ ಕಷ್ಟ ಸುಖ ಮಾತಾಡ್ತೀವಿ.
ಏನಿಲ್ಲಪ್ಪ, ಸುಮ್ನೆ ಅಡುಗೆ ತಿಂಡಿ.
ಹಾಂ ಅಲ್ಲ, ಒಂದು ದಿವಸ ಓಕೆ, ಎರಡು ದಿವಸ ಓಕೆ.
ಏನ್ ಶಾ ಏನ್ ಶಾಪಿಂಗ್ ಮಾಡ್ದೆ, ಯಾವ ಡ್ರೆಸ್ ತಗೊಂಡೆ, ಯಾವ ಸೀರೆ ತಗೊಂಡೆ, ಎಲ್ಲಿಗೆ ಹೋಗಿದ್ದೆ?
ದೊಡಮ್ಮ ದಿನಕ್ಕೆ ಎಷ್ಟು ಅವರ್ ಗೊತ್ತಾ, ಕಮ್ಮಿ ಅಲ್ಲ.
ಸುಮ್ಮನೆ ದಿನ ಬಿಟ್ ದಿನ ಒಂದ್ಸತಿ ಮಾತಾಡೋದು.
ಮಾತಾಡೋದು ಮಾತಾಡೋದು ಏನೋ ಸುಮ್ಮನೆ ದೇಹ ಆದ ದಿನ ಬಿಡ ದಿನ ಇಲ್ಲ. ಈ ನಡುವೆ ಏನೋ ಗ್ಯಾಪ್ ಆಗಿತ್ತು, ಇಲ್ಲ ಅಂದ್ರೆ ಏನೂ ಇಲ್ಲ.
ಗ್ಯಾಪ್ ಅಂದ್ರೆ ಹೇಳ್ತೀನಿ ನೋಡು, ಮನೆ ಕ್ಲೀನ್ ಮಾಡೋದು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಆ ಇದ್ರಲ್ಲಿ ಟೈಮ್ಸ್ ಇರ್ಲಿಲ್ಲ ಅವ್ರಿಗೆ ಮೀಟಿಂಗ್ ಅಲ್ವಾ, ಅವಾಗ ಅವರ ಎನರ್ಜಿ ಎಲ್ಲ ಹೊರ್ಟೋಗಿರ್ತದೆ, ಮಾತಿಗೂ ಎನರ್ಜಿ ಇರಲ್ಲ.
ಹಾಂ ಅಷ್ಟೇ, ಇಲ್ಲ ಅಂದ್ರೆ ಇನ್ನೇನಿಲ್ಲ. ಅಯ್ಯೋ ಬೇಡ, ನೀವೇ ಚೆನ್ನಾಗಿದ್ದೀರಾ?
ಹ್ಮ್
ಅದೇ ಏನಕ್ಕೆ ಗ್ಯಾಪ್ ಕೊಟ್ಟಿದ್ದೀರಾ ಅಂತ ಮಾತಾಡ್ಸಕ್ಕಂತಾನೆ ಬಂದ್ವಿ.
ಗ್ಯಾಪು ಮಂಜು ದೊಡ್ಡಮ್ಮ ಇತ್ತು, ಎದ್ದೋಯ್ತು.
ದೊಡಮ್ಮ ಎದ್ದೋದ್ಲು.
ಓಕೆ ಸೊ ಗೈಸ್ ಇವಾಗ ಜಸ್ಟ್ ಮನೆಗೆ ಬಂದೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಹಂಗೆ ನಮ್ಮ ರೋಡಲ್ಲಿ ಬಾಯ್ಸ್ ಇದ್ದಾವೆ. Hi, welcome to my channel.
Thank you.
ನಿನ್ನ ಹೆಸ್ರೇನು?
Yadvik.
ಹಾಂ, ನಿನ್ನ ಹೆಸ್ರು?
Yadvik. Gyaneshwar.
Gyanesh. ನಿನ್ನ ಹೆಸರು?
Sumashree.
Sumashree. Guys ಇವತ್ತು ಫ್ರೆಂಡ್ಶಿಪ್ ಡೇ ಅಂತೆ. ಸೊ ಫ್ರೆಂಡ್ಶಿಪ್ ಡೇ ಅಂತ ಅವರು ನನಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಕ್ಕೆ ಬರ್ತಿದ್ರು. ಸೊ ಹಂಗೆ ವಿಡಿಯೋ ಮಾಡ್ತೀನಿ ಒಂದು ನಿಮಿಷ ಅಂದ್ಬಿಟ್ಟು ಮಾಡ್ತಿದ್ದೆ. ತಗೊಳ್ಳಿ ಇವಾಗ ಕಟ್ರಿ.
ಎರಡು ಹಾಕ್ತಿದ್ಯಲ್ಲ,
ಹೌದು, ಎರಡೆ.
ಒಂದೇ ಹಾಕ್ಬೋದಿತ್ತಲ್ಲ. ಒಂದೇ ಹಾಕು ಸಾಕು, ಪರವಾಗಿಲ್ಲ. ಬ್ಲ್ಯಾಕ್ ಹಾಕು, ಬ್ಲ್ಯಾಕ್ ಹಾಕು, ನಂಗೆ ಆರೆಂಜ್ ಬೇಡ, ಬ್ಲ್ಯಾಕ್ ಹಾಕು. ಹಾಂ, ಇದೊಂದು ಹಾಕು ಸಾಕು. ಹ್ಯಾಪಿ ಫ್ರೆಂಡ್ಶಿಪ್ ಡೇ ಎಲ್ಲರಿಗೂ.
Happy friendship day.
ನಿಂಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ, ನಿಂಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಗೈಸ್ ನೋಡಿ ನನ್ನ ಫ್ರೆಂಡ್ಸು ನಮ್ಮ ಏರಿಯಾದಲ್ಲಿ. ನೀವು ನನ್ನ ಫ್ರೆಂಡ್ಸು ಅಂತ ಹೇಳ್ತಿದ್ದೆ, ನನ್ನ ಫ್ರೆಂಡ್ಸ್ ತಾನೇ ನೀವೆಲ್ಲ?
ಹಾ, ಹೌದು.
ನಾನು ಬಂದಾಗೆಲ್ಲ ಮಾತಾಡ್ಸ್ತೀರ ತಾನೇ? ಅದಕ್ಕೆ ನೀವು ನಾವು ನಾನು ಮತ್ತು ನೀವು ಬೆಸ್ಟ್ ಫ್ರೆಂಡ್ಸ್ ಇನ್ಮೇಲೆ, ಆಯಿತಾ? ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸು, ಓಕೆನಾ? ಹಾಂ ಸರಿ, ಓಕೆ, ಬಾಯ್, ಹೋಗ್ರಿ ಮನೆಗೆ. Bye bye bye. So guys, happy friendship day ಅಬ್ಬಾ. ಸೊ ಗೈಸ್, ಯಾರು ಈ ವ್ಲಾಗ್ ನೋಡ್ತಿದ್ದೀರಾ ಪ್ರತಿಯೊಬ್ಬರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಸೊ ನಮ್ಮ ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ಸು ನನಗೆ ಫ್ರೆಂಡ್ಸ್ ಲೆಕ್ಕನೇ. ಯಾಕಂದರೆ ನೀವೆಲ್ಲ ಒಂದು ವಿಡಿಯೋ ಇಷ್ಟ ಆದರೂ ನನಗೆ ಅದನ್ನು ತಿಳಿಸಿ ಹೇಳ್ತೀರಾ ವಿಡಿಯೋ ಚೆನ್ನಾಗಿದೆ ಅಂತ, ಇಷ್ಟ ಆಗಿಲ್ಲ ಅಂದರೂ ಓಪನ್ ಆಗಿ ಹೇಳ್ತೀರಾ, ಅಥವಾ ಏನಾದ್ರು ತಪ್ಪು ಮಾಡ್ತಿದ್ರು ಅದನ್ನು ಓಪನ್ ಆಗಿ ಹೇಳ್ತೀರಾ. ಸೊ ಮೆಚ್ಚಿಸೋಕ್ಕೆ ಮಾಡ್ದಿರಾ ರಿಯಾಲಿಟಿ ಚೆಕ್ ಯಾರು ಕೊಡ್ತಾರೆ ಅವರೇ ನಿಜವಾದ ಫ್ರೆಂಡ್ಸು, ಎಲ್ಲೇ ಇದ್ರೂ. ಮತ್ತು ನಮಗೆ ಸಪೋರ್ಟ್ ಮಾಡ್ಕೊಂಡು ಯಾರು ಇದ್ದಾರೆ ಪ್ರತಿಯೊಬ್ಬರು, ನನ್ನ ಸ್ಕೂಲ್ ಫ್ರೆಂಡ್ಸಿಂದ ಹಿಡ್ದು ಯಾರು ಇದ್ದಾರೆ ಇರಲಿ, ಅಥವಾ ವರುಣ್ ಇರಲಿ, ವರುಣ್ ಸೂರ್ಯ ಅವರು. ಸೊ ಪ್ರ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನನ್ನ ಎಲ್ಲ ಫ್ರೆಂಡ್ಸ್ಗೂ ನಾನು ಅವ್ರನ್ನೆಲ್ಲ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದ್ದೀನಿ. ಯಾಕಂದರೆ ಪ್ರತಿ ಸತಿನೂ ನನಗೆ ಪುಷ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ, ನನಗೆ ಸಪೋರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ.
ನೀವು ಕಾಲೇಜಾ?
ಹಾಂ, ಕಾಲೇಜೆಲ್ಲ ನಾನು ಕೆಲಸ ಮಾಡ್ತಿದ್ದೀನಿ.
ಕಾಲೇಜ್ ಹೋಗ್ತೀರಾ?
ಹಾಂ, ನೀನು ಕಾಲೇಜ್ ಅನ್ಕೊಂಡಾ? ಯಾಕೆ ನಾನು ಚಿಕ್ಕ ಹುಡುಗನ್ ಥರ ಕಾಣ್ತೀನಾ? ಹಾಂ,
ಅಣ್ಣ ಇವನಿಗೆ ಕೇಳ್ದ. ಫಸ್ಟ್ ಇವಳು ಮುಚ್ಚು ಬಾಯ್.
ಅಯ್ಯೋ ಬಿಡು ಹೋಗ್ಲಿ.
ಅದ್ ನೀನೇ ಮುಚ್ಚು ಬಾಯ್.
ಸರಿ, okay, bye bye.
Bye.
So guys, ಅದೇ, ಸೊ ಪ್ರತಿಯೊಬ್ಬರು ನಮ್ಮ ಫ್ರೆಂಡ್ಸು ನನಗೆ ಯಾರು ಪುಷ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದೀರಾ, ನನಗೆ ಮೋಟಿವೇಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದೀರಾ, ಕೆಲವರು ನನಗೆ ಕಷ್ಟ ಇದ್ದಾಗ ಹೆಲ್ಪ್ ಮಾಡಿದ್ದೀರಾ. ಸೊ ಎಲ್ಲರಿಗೂ thank you so much. And ಇದನ್ನ ಹೇಳ್ತಾ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಪ್ರತಿಯೊಬ್ಬರು ನನ್ನ ವ್ಯೂವರ್ಸ್ಗೂ. ಯಾಕಂದರೆ ನೀವೆಲ್ಲ ಒಂಥರ ನನ್ನ ಫ್ರೆಂಡ್ಸೇ, ಯಾವಾಗಲೂ ನನ್ನ ಜೊತೆ ಇದ್ದೀರಾ, ನನ್ನ ನೋಡ್ತಾ ಇದ್ದೀರಾ, ನನಗೆ ಒಳ್ಳೆಯದು ಆಶಿಸ್ತಿದ್ದೀರಾ. ಸೊ ಎಸ್, ಇದನ್ನು ಹೇಳ್ತಾ ಬನ್ನಿ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. So yeah, let's go. Hey guys, good morning. So ಒಂದೇ ವ್ಲಾಗಲ್ಲಿ ಮೂರು ದಿವಸ ಡಿಫ್ರೆಂಟ್ ಡಿಫ್ರೆಂಟ್ ಡೇಸ್ ಶೂಟ್ ಮಾಡಿದ್ದೀನಿ. ಸೊ ಏನಕ್ಕೆ ಬ್ರೇಕ್ ಆಯ್ತಂದರೆ ಮಧ್ಯದಲ್ಲಿ ಅದು ಇದು ಅಂತ ಏನೋ ಒಂದು ಸ್ವಲ್ಪ ಕೆಲಸಗಳು ಬರ್ತಾಯಿತ್ತು. Because first day ಪೂಜೆ ಅಂತ ಮಾಡಿಸಿದ್ವಿ, ಪೂಜೆ ಆದಮೇಲೆ ಅವು ಜಾಸ್ತಿ ರೆಕಾರ್ಡ್ ಮಾಡಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ದಿವಸ ಫಂಕ್ಷನ್ಗೆ ಅಂತ ಹೋದ್ವಿ. ಸೊ ಫಂಕ್ಷನ್ ಆದಮೇಲೆ ಮತ್ತೆ ವಾಪಸ್ ಮನೆಗೆ ಬಂದುಬಿಟ್ಟೆ. ಆ್ಯಂಡ್ ಮನೆಗೆ ಬಂದಮೇಲೆ ಏನೂ ಮಾಡಿಲ್ಲ. ಸೊ ಏನು ಮಾಡಿಲ್ಲ ಅಂದ್ರೆ ಸುಮ್ಮನೆ ರೆಕಾರ್ಡ್ ಮಾಡಿ ಏನು ಪ್ರಯೋಜನ. ಸೊ ಇವತ್ತು third day. So third day ಇವತ್ತೇನಕ್ಕೆ record ಮಾಡ್ತಿದ್ದೀನಿ ಅಂದರೆ ಇವತ್ತಿಂದ ಒಂದು ಸ್ವಲ್ಪ ಡಿಫ್ರೆಂಟಾಗಿ ವ್ಲಾಗ್ಸ್ ಬರುತ್ತೆ. ಫ್ಯಾಮಿಲಿ ಜೊತೆ ಬಿಟ್ಟು ನಾನು ನನ್ನ ಕೆಲಸಕ್ಕೆ ಅಂತ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಪ್ಪನ ಜೊತೆ ಊರು ಊರಿಗೆ ಹೋಗಬೇಕು ಎವ್ರಿ ಡೇ ಆಲ್ಮೋಸ್ಟ್ ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು. ದೊಡ್ಡಬಳ್ಳಾಪುರಲ್ಲಿ ನಾವು ಕೆಲಸ ಮಾಡಿಸ್ತಾ ಇರೋದು. ಸೊ ಅದೆಲ್ಲ ತೋರಿಸ್ಕೊಂಡು ನಾನು ಪರ್ಸ್ನಲಿ ಏನೇನು ಮಾಡ್ತೀನಿ ಆ ಲೈಫು ಅಂದ್ಬಿಟ್ಟೆಲ್ಲ ನಾನು ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಸೊ ಇನ್ಮೇಲಿಂದ ಅದು ಎಕ್ಸ್ಟ್ರಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಸೊ ಯಾ ಗೈಸ್, ಅದನ್ನು ಹೇಳ್ತಾ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ವ್ಲಾಗು ಅಂತ ಅನ್ನಿಸ್ತು. ಅದಕ್ಕೆ ಇವಾಗ ನಾನು ಆಲ್ಮೋಸ್ಟ್ ಕಾರಲ್ಲಿ ನೋಡಿ ಪವರ್ ಬ್ಯಾಂಕು, ನನ್ನ ಇಯರ್ಫೋನ್ಸು, ಕೇಬಲ್ಲು, ಆಮೇಲೆ ಪ್ರೋಟೀನ್ ಶೇಕು. ಸೊ ಇದ್ರೊಳಗಡೆ ಪ್ರೋಟೀನ್ ಹಾಕ್ಬಿಟ್ಟು ಫಿಲ್ ಮಾಡಿಟ್ಟಿದ್ದೀನಿ. ಆಮೇಲೆ ಸನ್ಸ್ಕ್ರೀನ್ ಇದೆ. ಆಮೇಲೆ ನನ್ನ ಮೈಕು, ನಾನೇನಾದ್ರು ವ್ಲಾಗ್ ಮಾಡೋಕ್ಕೆ ರೆಕಾರ್ಡ್ ಏನಾದ್ರು ಮಾಡಬೇಕಂತ ಅನ್ಸಿದ್ರೆ. ಸೊ ಇದೆಲ್ಲ ತೊಗೊಂಡು ಇದೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಇವಾಗ ಬೆಳಗ್ಗೆ ಬಿಟ್ಟರೆ ಮನೆಗೆ ಬರೋಕ್ಕೆ ಆಲ್ಮೋಸ್ಟ್ ಒಂದು ಸಂಜೆ ಇಲ್ಲ ನೈಟ್ ಆಗುತ್ತೆ. ಮತ್ತು ಪವರ್ ಬ್ಯಾಂಕ್ ಏನಕ್ಕೆ ಅಂದರೆ ಕಂಟಿನ್ಯೂಸ್ ಆಗಿ ಫೋನ್ ಕಾಲ್ಸು ತುಂಬ ಬರ್ತಾ ಇರುತ್ತೆ ಕೆಲಸದ್ದು. ಆ್ಯಂಡ್ ಅದನ್ನು ಬಿಟ್ಟು ನಾನು ವ್ಲಾಗ್ ಮಾಡಬೇಕಂದ್ರೆ ಆಮೇಲೆ ಅದಕ್ಕೂ ಬ್ಯಾಟ್ರಿ ತುಂಬ ಇಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಪವರ್ ಬ್ಯಾಂಕ್ ಇದ್ದರೆ ಬೆಸ್ಟು. ಸೊ ಅದಕ್ಕೆಲ್ಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾ, ಇನ್ಮೇಲಿಂದ ನನ್ನ ಹೊಸ ಜರ್ನಿ ಹೆಂಗಿರುತ್ತೆ ನೋಡೋಣ. ಹೋಪ್ಫುಲಿ ಎಲ್ಲ ಆದಷ್ಟು ರೆಕಾರ್ಡ್ ಮಾಡಿಕೊಂಡು ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇದನ್ನು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ನಾನು ಡೈಲಿ ಲೈಫಲ್ಲಿ ಏನು ಮಾಡ್ತೀನಿ ಅದೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಸೊ ಇಷ್ಟು ದಿವಸ ಏನಾಗ್ತಿತ್ತು ಅಂದರೆ ಮನೇಲೇ ಇರ್ತಿದ್ದೆ ಜಾಸ್ತಿ, ಮನೆ ಬಿಟ್ಟು ಆಚೆನೇ ಹೋಗ್ತಿರ್ಲಿಲ್ಲ. ವರ್ಕ್ ಫ್ರಮ್ ಹೋಮ್ ನನಗೆ ಕೆಲಸ ಇದ್ರೂ ಅದನ್ನು ವ್ಲಾಗ್ ಮಾಡಿ ಏನು ತೋರ್ಸೋಕ್ಕಾಗುತ್ತೆ. ಸೊ ಅದಕ್ಕೆ ನಾನು ವ್ಲಾಗ್ ಅಂತ ಮಾಡೋದಕ್ಕೆ ಎಕ್ಸ್ಟ್ರಾ ಏನೂ ಕಂಟೆಂಟ್ ಸಿಗ್ತಿರ್ಲಿಲ್ಲ. ಏನೂ ಸಿಕ್ಕಿಲ್ಲ ಅಂದರೆ ಏನು ಮಾ ಏನು ಮಾಡಲಿ, ಸುಮ್ಮನೆ ಏನೋ ಒಂದು ಮಾಡಿದೆ ಕೂತೆ, ಮಾ ಅದು ಮಾಡಿದೆ ಇದು ಮಾಡಿದೆ ಅಂತ ತೋರ್ಸೋದಕ್ಕೆ ಬ ತೋರಿಸೋ ಬದಲು ಸುಮ್ಮನೆ ಆಚೆ ಹೋಗಿ ಏನಾದ್ರು ಡಿಫ್ರೆಂಟಾಗಾದರೂ ತೋರಿಸಿದ್ರೆ ಅವಾಗ ಚೆನ್ನಾಗಿರುತ್ತೆ. ಮನೆಯಲ್ಲೇ ಎಷ್ಟೊತ್ತಂತ ಯಾವ ವೀಡಿಯೋ ಏನಂತ ರೆಕಾರ್ಡ್ ಮಾಡಲಿ. ಸೊ ಅದಕ್ಕೆ ಗೈಸ್ ಈ ನಡುವೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಡೇಸ್ಗೆ ಏನೋ ಗ್ಯಾಪ್ ಆಗಿದೆ. ಸೊ ಇನ್ಮೇಲಿಂದ ಅದೇ ಡೈಲಿ ಆಚೆ ಹೋಗ್ತೀನಲ್ಲ, ಸೊ ಏನೋ ಒಂದು ಕಂಟೆಂಟ್ ಸಿಗುತ್ತೆ ಗೈಸ್. ಆಚೆ ಹೋದರೆ ಏನೋ ಒಂದು ಸಿಗುತ್ತೆ, ಏನೋ ಒಂದು ರೆಕಾರ್ಡ್ ಮಾಡ್ಬೋದು ಡೈಲಿ ಲೈಫಲ್ಲಿ ಏನು ಮಾಡ್ತೀನಿ ಅಂತ. ಬಟ್ ಮನೇಲಿದ್ರೆ ಅದಾಗಲ್ಲಲ್ಲ. ಸೊ ಅದೇ ರೀಸನ್ನಿಂದ ಆಲ್ಮೋಸ್ಟ್ ಒಂದು ಸಿಕ್ಸ್ ಡೇಸ್ ಗ್ಯಾಪ್ ಆಯಿತು. ಸೊ ಇವಾಗಿಂದ ರೆಗ್ಯುಲರಾಗೆ ಆಚೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಬೇರೆ ಬೇರೆ ಡಿಫ್ರೆಂಟ್ ಜನರನ್ನ ಮೀಟ್ ಮೀಟ್ ಮಾಡ್ತೀನಿ. ಆ್ಯಂಡ್ ಯಾ, ಹೋಪ್ಫುಲಿ ವ್ಲಾಗ್ಸ್ ಹಿಂಗೆ ಕಂಟಿನ್ಯೂ ಆಗುತ್ತೆ. And thank you so much for watching. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Love you all. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching, guys. Bye bye.